ಇದೊಂದು ಪುಟ್ಟ ಕತೆ. ಒಂದಾನೊಂದು ಶಾಲೆಯಲ್ಲಿ ತರಗತಿ ನಡೀತಾ ಇತ್ತು. ಗುರುಗಳು ಇದ್ದಕ್ಕಿದ್ದ ಹಾಗೆ ವಿದ್ಯಾರ್ಥಿಗಳಿಗೆ ದಿಢೀರ್ ಪರೀಕ್ಷೆಗೆ ಸಿದ್ಧರಾಗಲಿಕ್ಕೆ ಸೂಚನೆ ಕೊಡ್ತಾರೆ. ಈಗಲೇ ಪರೀಕ್ಷೆ, ಸಿದ್ಧರಾಗಿ ಅಂತ. ವಿದ್ಯಾರ್ಥಿಗಳು ಗಾಬರಿ ಆಗ್ತಾರೆ, ಕಾಯ್ತಾರೆ ಪ್ರಶ್ನೆ ಪತ್ರಿಕೆಗೆ. ಶಿಕ್ಷಕರು ಎಲ್ಲ ವಿದ್ಯಾರ್ಥಿಗಳಿಗೂ ಪ್ರಶ್ನೆ ಪತ್ರಿಕೆಗಳನ್ನು ಕೊಡ್ತಾರೆ. ಪ್ರತಿ ವಿದ್ಯಾರ್ಥಿಗೂ ಕೂಡ ಪ್ರಶ್ನೆ ಪತ್ರಿಕೆ ತಲುಪಿಸ್ತಾರೆ. ವಿದ್ಯಾರ್ಥಿಗಳಿಗೆ ನಿಮಗೆಲ್ಲ ಗೊತ್ತು, ಅಥವಾ ವಿದ್ಯಾರ್ಥಿ ದಶೆ ಅನುಭವಿಸೋರಿಗೆಲ್ಲ ಗೊತ್ತು, ಪ್ರಶ್ನೆ ಪತ್ರಿಕೆಯನ್ನು ಸಾಮಾನ್ಯವಾಗಿ ಬಿಳಿ ಬಿಳಿ ಭಾಗ ಮೇಲೆ ಬರುವಂತೆ, ಪ್ರಶ್ನೆಗಳು ಕೆಳಗೆ ಬರುವಂತೆ ಇಡುವಂಥ ರೂಢಿ ಇದೆ. ಬೆನ್ನು ಮೇಲೆ ಬರುವ ಹಾಗೆ ಈ ರೀತಿ ಇದು ಅಕ್ಷರಗಳು ಕೆಳಗೆ ಬರುವ ಹಾಗೆ ಇಡುವಂಥ ರೂಢಿ ಇದೆ. ಆ ರೀತಿಯಲ್ಲಿ ಪ್ರಶ್ನೆ ಪತ್ರಿಕೆಯನ್ನು ಮುಖ ಅಡಿಯಾಗಿ ವಿದ್ಯಾರ್ಥಿಗಳೆಲ್ಲರ ಡೆಸ್ಕಿನ ಮೇಲೆ ಇಡಲಾಯಿತು. ಒಂದು ಕೆಲವು ಕ್ಷಣ ಬಿಟ್ಟು ಪರೀಕ್ಷೆ ಪ್ರಾರಂಭ ಆಗಬೇಕು. ಎಲ್ಲರೂ ತಮ್ಮ ತಮ್ಮ ಪ್ರಶ್ನೆ ಪತ್ರಿಕೆಯನ್ನು ತಿರುಗಿಸಿ ನೋಡ್ತಾರೆ. ಏನಿತ್ತು ಅಲ್ಲಿ? ಬಿಳಿ ಹಾಳೆ. ಹಿಂದೂ ಬಿಳಿ ಹಾಳೆಯೇ, ಮುಂದೂ ಬಿಳಿ ಹಾಳೆಯೇ, ಖಾಲಿ. ಪೂರ್ತಿ ಖಾಲಿ ಅಂದರೆ ಇಲ್ಲ ಇಲ್ಲ, ಒಂದು ಕಪ್ಪು ಚುಕ್ಕಿ ಇತ್ತಂತೆ ಮಧ್ಯದಲ್ಲಿ, ಹಾಳೆಯ ಮಧ್ಯದಲ್ಲಿ ಒಂದೇ ಒಂದು ಕಪ್ಪು ಚುಕ್ಕಿ ಇತ್ತು. ಏನು ಅಂತ ಅರ್ಥ ಆಗಲಿಲ್ಲ ವಿದ್ಯಾರ್ಥಿಗಳಿಗೆ. ಅದು ಏನು ಪ್ರಶ್ನೆ, ಅದಕ್ಕೆ ಏನು ಉತ್ತರ ಬರೆಯೋಕ್ಕೆ ಸಾಧ್ಯ ಅಂತ. ಶಿಕ್ಷಕರು ಹೇಳಿದ್ರಂತೆ, ಏನಿಲ್ಲ, ನಿಮಗೇನು ಅನಿಸುತ್ತೋ ಅದನ್ನು ಬರೀರಿ ಅಂತ. ಆ ಬಿಳಿ ಹಾಳೆ ಕಪ್ಪು ಚುಕ್ಕಿ ನೋಡಿದಾಗ ನಿಮ್ಮ ಮನಸ್ಸಿಗೆ ಏನು ಬಂತೋ ಅದನ್ನು ಬರೆದು ಬಿಡಿ. ಸರಿ, ವಿದ್ಯಾರ್ಥಿಗಳೆಲ್ಲ ಬರೀತಾರೆ. ಬರೆದಾದ ಮೇಲೆ ಶಿಕ್ಷಕರು ಎಲ್ಲರ ಉತ್ತರಗಳನ್ನು ಒಂದೊಂದಾಗಿ ಒಂದೊಂದಾಗಿ ಓದ್ತಾರೆ, ಜೋರಾಗಿ ಇಡೀ ತರಗತಿ ಕೇಳೋ ಹಾಗೆ ಓದ್ತಾರೆ. ಹೆಚ್ಚು ಕಮ್ಮಿ ಒಂದೇ ರೀತಿ ಇತ್ತು ಎಲ್ಲವೂ ಕೂಡ. ಅಂದರೆ ಬಿಳಿ ಹಾಳೆ ಮಧ್ಯದಲ್ಲಿ ಕಪ್ಪು ಚುಕ್ಕಿ ಇದೆ, ಸುಮಾರಾಗಿ ಎಲ್ಲಿದೆ ಅದು ಮತ್ತು ಎಷ್ಟು ದೊಡ್ಡದಿದೆ, ಹೀಗೆ ಆ ಕಪ್ಪು ಚುಕ್ಕಿಯನ್ನು ವರ್ಣನೆ ಮಾಡಿಯೇ ಎಲ್ಲರ ಉತ್ತರಗಳಿದ್ವು, ಬೇರೆ ಏನೂ ಇದ್ದಿದ್ದಿಲ್ಲ. ಆಗ ಗುರುಗಳು ಹೇಳ್ತಾರೆ, ಇದು ಮಾಮೂಲಿ ಪರೀಕ್ಷೆ ಅಲ್ಲ, ಇದು ಜೀವನ ಸಿದ್ಧತೆಯ ಪರೀಕ್ಷೆ ಇದು. ನೋಡಿ, ನಾನು ನಿಮಗೇನು ಕೊಟ್ಟೆ ಅಂದರೆ ಒಂದು ಬಿಳಿ ಹಾಳೆ, ನಡುವೆ ಕಪ್ಪು ಚುಕ್ಕಿ ಕೊಟ್ಟಿರ್ತಕ್ಕಂಥದ್ದು. ನೀವು ನೋಡಿದ್ದು ಮಾತ್ರ ಕಪ್ಪು ಚುಕ್ಕಿಯನ್ನಷ್ಟೇ ಅಂತ. ಆ ಕಪ್ಪು ಚುಕ್ಕಿಯ ಸುತ್ತ ಇರತಕ್ಕಂಥ ಬಿಳಿ ಭಾಗ ಎಷ್ಟು ದೊಡ್ಡದಿದೆ ಅದನ್ನು ಗಮನಿಸಿದ್ರ?
ಯಾರೊಬ್ಬರಾರು ಅದ್ರ ಬಗ್ಗೆ ಏನಾದರೂ ಹೇಳಿದ್ರಾ? ಒಂದು ಶಬ್ದವೂ ಕೂಡ ನೀವು ಹೇಳಿಲ್ಲ. ನೀವೆಲ್ಲ ಕೇವಲ ಕಪ್ಪು ಚುಕ್ಕಿಯನ್ನು ನೋಡಿದ್ದೀರಿ. ಜೀವನ ಕೂಡ ಹೀಗೆ, ದೇವರು ಮಾಡುವ ಪುಟ್ಟ ಪರೀಕ್ಷೆ ಜೀವನವೆಂದರೆ. ಅಲ್ಲಿ ಒಳ್ಳೆಯದು ಬೇಕಾದಷ್ಟಿದೆ, ಹಾಗಂತ ನಮಗೆ ಹಿತವಲ್ಲ ಅನ್ನುವಂಥದ್ದು ಇಲ್ಲ ಅಂತಿಲ್ಲ, ಇದೆ. ಆದರೆ ನಮ್ಮ ಗಮನ ಒಳಿತಿನ ಕಡೆ ಇರೋದೇ ಇಲ್ಲ. ನಾವು ಶುಭ ದೃಷ್ಟಿಗಳಲ್ಲ. ಶುಭ ದೃಷ್ಟಿ ಅಂದರೆ ಏನು? ಶುಭವನ್ನು ನೋಡುವ ದೃಷ್ಟಿ. ಅಶುಭಕ್ಕಿಂತ ಶುಭಕ್ಕೆ ಒತ್ತನ್ನು ಕೊಡುವಂಥ ಒಂದು ದೃಷ್ಟಿ ಅದು ಅಂತ, ಅಂಥ ದೃಷ್ಟಿ ಅದು ಅಂತ. ಹಾಗಾಗಿ ನಮಗೆ ಅಂಥ ದೃಷ್ಟಿ ಇಲ್ಲ, ನಾವು ಕೆಟ್ಟದ್ದನ್ನೇ ನೋಡ್ತೇವೆ. ಉದಾಹರಣೆಗೆ ನಮ್ಮ ಇಡೀ ಶರೀರದಲ್ಲಿ ಎಲ್ಲ ಒಂದು ಬೆನ್ನು ಸೊಂಟವೋ ನೋಯ್ತಾ ಇರ್ತದೆ ನಮಗೆ ಅಂತ ಅಂದ್ಕೊಳ್ಳಿ ನೀವು. ಮತ್ತೆಲ್ಲ ಶರೀರ ಸರಿಯೇ ಇದೆ, ಒಂದು ಅಂಗ ನೋಯ್ತಾ ಇದೆ, ನಮ್ಮ ಇಡೀ ಗಮನ ಅಲ್ಲೇ ಇರೋದು ಪೂರ್ತಿ. ಆ ನೋಯ್ತಾ ಇರುವಂಥ ಒಂದು ಅಂಗದ ಮೇಲೆ ನಮ್ಮ ಗಮನ ಇರುತ್ತೆ ಹೊರತು ನೋವಾಗದ ಇನ್ನಿಷ್ಟು ಅಂಗಗಳಿವೆಯಲ್ಲ, ನಾವು ಸಮಾಧಾನ ಪಡೋದಿಲ್ಲ. ಅದರ ಬಗ್ಗೆನೂ ಯೋಚನೆ ಮಾಡ್ತಾ ಇರ್ತೇವೆ. ಬದುಕಿನಲ್ಲೂ ಕೂಡ ಹಾಗೆ, ಯಾರಿಗೂ ಮಕ್ಕಳಿರೋದಿಲ್ಲ, ಯಾರಿಗೂ ಮಕ್ಕಳು ಚೆನ್ನಾಗಿರೋದಿಲ್ಲ, ಮಕ್ಕಳಿದ್ರೂ ಕೂಡ ಮಕ್ಕಳು ಒಳ್ಳೆಯವರಾಗಿರೋದಿಲ್ಲ, ಒಳ್ಳೆಯವರಾದರೂ ಕೂಡ ಕೈಯೋ ಕಾಲೋ ಊನ ಇರ್ಬೋದು, ಏನೋ ಕಾಯಿಲೆ ಇರ್ಬೋದು. ಇನ್ಯಾರಿಗೂ ಮಕ್ಕಳು ಚೆನ್ನಾಗಿರ್ತವೆ, ಆದರೆ ಸಂಪತ್ತಿರೋದಿಲ್ಲ, ದಾರಿದ್ರ್ಯ ಇರ್ತದೆ ಅಥವಾ ಸಾಲ ಇರ್ತದೆ. ಇವೆಲ್ಲ ಸರಿ ಇದ್ದರೆ ರೋಗ ಇರ್ಬೋದು, ಅದು ಸರಿ ಇದ್ದರೆ ಇನ್ನೇನೋ ಇರ್ಬೋದು. ಅಂದರೆ ಯಾವುದೇ ಸಮಸ್ಯೆ ಇಲ್ಲದೆ ಇರತಕ್ಕಂಥ ಒಂದು ಮನುಷ್ಯ, ಒಂದು ಪ್ರಾಣಿ, ಒಂದು ಕ್ರಿಮಿ ಕೀಟ ಪಕ್ಷಿ ಈ ಸೃಷ್ಟಿಯಲ್ಲಿ ನಿಮಗೆ ಸಿಕ್ಕೋದಿಲ್ಲ. ಪ್ರತಿಯೊಬ್ಬರಿಗೂ ಸಮಸ್ಯೆ ಇದ್ದೇ ಇದೆ, ಪ್ರತಿಯೊಬ್ಬರಿಗೂ ಕ್ಲೇಶ ಇದ್ದೇ ಇದೆ. ಹಾಗಂತ ಕ್ಲೇಶ ಮಾತ್ರ ಇದೆಯಾ ಅಂದರೆ ಇಲ್ಲ, ಒಳ್ಳೆಯದು ಕೂಡ ಬೇಕಾದಷ್ಟಿದೆ. ಮತ್ತೆಲ್ಲ ಒಳ್ಳೆಯದೇ ಅಲ್ವಾ? ಸಮಸ್ಯೆ ಇರ್ತಕ್ಕಂಥ ಯಾವುದೋ ಒಂದೋ ಎರಡೋ ಮೂರೋ ವಿಷಯಗಳನ್ನು ಬಿಟ್ಟರೆ ಮತ್ತೆಲ್ಲವೂ ಕೂಡ ಒಳ್ಳೆಯದು ತಾನೇ ಇರುವಂಥದ್ದು. ನಿಮ್ಮೆಲ್ಲ ಕೇಳಿರ್ಬೋದು, ಒಬ್ಬ ಯುವಕ ಶ್ರೀಮಂತನೊಬ್ಬನ ಬಳಿ ಬಂದ, ಕಡು ದಾರಿದ್ರ್ಯ ನನಗೆ ಏನಾದ್ರು ಸಹಾಯ ಮಾಡ್ತೀರಾ ಅಂತ. ಅದಕ್ಕೆ ಶ್ರೀಮಂತ ಹೇಳಿದಂತೆ, ನಾನು ಹಾಗೆ ಏನಾದ್ರು ಕೊಟ್ಟ ಅಭ್ಯಾಸ ಇಲ್ಲ, ನಿನ್ನಲ್ಲಿಂದ ಏನಾದ್ರು ತೊಗೊಂಡೇ ಕೊಡುವಂಥದ್ದು ನಾನು, ಕೊಡ್ತೀಯಾ? ಆಯಿತು ಕೊಡ್ತೇನೆ ಅಂತ. ಅದಕ್ಕೆ ಹೇಳಿದಂತೆ, ನಿನ್ನ ಎರಡು ಕಾಲುಗಳನ್ನು ಕೊಡು, ನಿನಗೆ 5-5 ಲಕ್ಷ 10 ಲಕ್ಷ ಕೊಡ್ತೇನೆ ನಿನಗೆ. ಇಲ್ಲ, ಆಗೋದಿಲ್ಲ ಅಂತ. ಹಾಗಾದ್ರೆ ಎರಡು ಕೈಗಳನ್ನು ಕೊಡು, 10 10 20 ಲಕ್ಷ ಕೊಡ್ತೇನೆ ನಿನಗೆ. ಆಗೋದಿಲ್ಲ. ಹಾಗಾದರೆ ನಿನ್ನ ಎರಡು ಕಣ್ಣುಗಳನ್ನು ಕೊಡು, 30 30 60 ಲಕ್ಷ ಕೊಡ್ತೇನೆ ನಿನಗೆ ಅಂತ. ಸಿಟ್ಟೆ ಬಂತಂತ ಯುವಕನಿಗೆ, ಏನೋ ಒಂದು ಸಹಾಯ ಕೇಳ್ಕೊಂಡು ಬಂದರೆ ಬಾಯಿಗೆ ಬಂದಂಗೆ ಮಾತಾಡ್ತೀರಾ, ಕೈ ಕಾಲು ಕಣ್ಣು ಕೇಳ್ತೀರಾ, ಮನುಷ್ಯತ್ವ ಇದೆಯಾ ನಿಮಗೆ ಅಂತ. ಅದಕ್ಕೆ ಆ ಶ್ರೀಮಂತ ಹೇಳಿದಂತೆ, ನೀನು ಬಡವ ಬಡವ ಅಂತಂದೆ ನೀನು, ದಾರಿದ್ರ್ಯ ಅಂತಂದೆ ನೀನು, ಆದರೆ 5 ಲಕ್ಷ ಕೊಟ್ಟರು, 5 5 10 ಲಕ್ಷ ಕೊಟ್ಟರು ಕೊಡದೇ ಇರೋ ಕಾಲುಗಳಿದೆ, 20 ಲಕ್ಷ ಕೊಟ್ಟರು ಕೊಡದೇ ಇರೋ ಕೈಗಳಿದೆ, 60 ಲಕ್ಷ ಕೊಟ್ಟರು ಕೊಡದೇ ಇರೋಂಥ ಕಣ್ಣುಗಳಿದೆ, ಇನ್ನು ಉಳಿದ ಅಂಗಗಳ ಲೆಕ್ಕ ಹಾಕಿಲ್ಲ, ನೀನು ನಿಜವಾಗಿ ಕೋಟಿ ಕೋಟೀಶ್ವರ ಅಂತ.
ದೊಡ್ಡ ಶ್ರೀಮಂತ ನೀನು ಅಂತ. ಬಡವ ಯಾವಾಗ ಅದೇ? ಬಡತನ ಎಲ್ಲಿದೆ ಹೇಳು. ಆ ಯುವಕನ ಕಣ್ತೆರೀತು ಅಂತ. ಯಾಕೆಂದರೆ ನಮಗೆ ಜನ್ಮ ಬಂದಿದೆಯಲ್ಲ, ಇದೇ ದೊಡ್ಡ ಪಾಸಿಟಿವ್ ಇದು.